ಯಶವಂತಪುರ ವಿಧಾನಸಭಾ ಕ್ಷೇತ್ರ ಬಸವನಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಬೆಂಗಳೂರು ದಕ್ಷಿಣ ತಾಲೂಕು ನಿರ್ದೇಶಕರಾದ ಎನ್ ಮಂಜುನಾಥ್ ರವರು, ಕರುನಾಡು ಸೇನೆ ರಾಜ್ಯ ಉಪಾಧ್ಯಕ್ಷರಾದ ಜಗದೀಶ್ ಐಜೂರು, ರಾಮನಗರ ರಾಜ್ಯಾಧ್ಯಕ್ಷರಾದ ಗಂಗಾಧರ್ ವಿಎನ್ ರವರು, ಶಿವಕುಮಾರ್ ರವರು ಸಹಕಾರ ಸಂಘಗಳ ಸಹಾಯಕ ನಿರ್ಬಂಧಕರ ಕಚೇರಿ ಮಲ್ಲೇಶ್ವರಂನಲ್ಲಿ ಅವಿಶ್ವಾಸ ನಿರ್ಣಯ ಕುರಿತು ಮುಖ್ಯ ಕಾರ್ಯನಿರ್ವಾಹಕರು ಅಧಿಕಾರಿಗೆ ಮನವಿ ಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಬಸವನಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಸೂಚನೆ ಮಂಡಿಸಿ ನಿರ್ಣಯವನ್ನು ತೆಗೆದುಕೊಂಡಿದ್ದರು. ಆದರೆ ಇಲ್ಲಿಯವರೆಗೂ ಚುನಾವಣೆ ಪ್ರಕ್ರಿಯೆ ನಡೆಸದೆ ಅಧಿಕಾರಿಗಳು ವಿಳಂಬ ಧೋರಣೆ ಅನುಸರಿಸುತ್ತಿದ್ದಾರೆ. ಕೂಡಲೇ ಚುನಾವಣೆ ನಡೆಸಿ ಎಂದು ಬಸವನಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘ ನಿರ್ದೇಶಕರಾದ ಮಂಜುನಾಥ್
ನಮ್ಮ ಹೆಸರು ಮಂಜುನಾಥ್ ಅಂತ. ಬಸವನಪಾಳ್ಯ ಹಾಲು ಉತ್ಪಾದಕ ಸಂಘದ ಹಾಲು ನಿರ್ದೇಶಕರು. ನಾವು ಹಾಲು ನಿರ್ದೇಶಕರಾಗಿದ್ದೀವಿ. ಆ ಹಿಂದಗಡೆ ಬಸವನಪಾಳ್ಯ ಸೊಸೈಟಿನ ಓಪನ್ ಮಾಡಿದವರು, ಸಂಸ್ಥಾಪಕರು ನಾವೇ ಆಗಿದ್ದು. ಹಾಗಾಗಿ 5 ವರ್ಷ ಆಡಳಿತ ಮಂಡಳಿಯನ್ನು ಮಾಡಿ ನಾವು 5 ವರ್ಷದಲ್ಲಿ ನಾವು 3.5 ಲಕ್ಷ ದುಡ್ಡನ್ನು ಉಳಿತಾಯ ಮಾಡಿದ್ವು ನಾವು. ತದನಂತರ ಮತ್ತೆ ಚುನಾವಣೆ ಆದಾಗ ಪರಮಶಿವ ಅನ್ನೋರು ಒಂದು ಅಧ್ಯಕ್ಷರಾಗಿ ಆಯ್ಕೆಯಾದರು. ಅಂಥ ಸಂದರ್ಭದಲ್ಲಿ 3.5 ಲಕ್ಷ ನಾನು ಉಳಿಸಿದ ದುಡ್ಡನ್ನು ಸಂಪೂರ್ಣ ಹಾಳು ಮಾಡಿ ನುಂಗಿ ನೀರು ಕುಡಿದು 30,000 ಉಳಿಸಿದ್ರು. ಆಮೇಲೆ ಅದನ್ನು ಮನಗೊಂಡು ನಾವು ಈ ಅಧ್ಯಕ್ಷರನ್ನ ಬದಲಾವಣೆ ಮಾಡಲೇಬೇಕು ಅಂತ ನಾವು ಈ ಹಿಂದಗಡೆ ನಾವು ಸಂಘದ ಡೈರೆಕ್ಟರ್ಗಳೆಲ್ಲ ಸೇರಿ ಅವಿಶ್ವಾಸ ನಿರ್ಣಯಕ್ಕೆ ನಾವು ಮನವಿ ಮಾಡಿದ್ದು. ಅವಿಶ್ವಾಸ ನಿರ್ಣಯಕ್ಕೆ ಮನವಿ ಮಾಡಿದಾಗ AR ಆಫೀಸಿಂದ ಮುರಳೀಧರನ್ನವ್ರನ್ನ ಚುನಾವಣಾಧಿಕಾರಿಯನ್ನಾಗಿ ನೇಮಕ ಮಾಡಿದ್ದಾರೆ. ಯಾವಾಗ? 22/11/24ರಲ್ಲಿ ನೇಮಕ ಮಾಡಿ 23/12/24ರಲ್ಲಿ ಅವಿಶ್ವಾಸ ಮನ್ನಣೆ ಮಾಡಬೇಕು ಅಂದ್ಬಿಟ್ಟು ನಮಗೆ AR ಆಫೀಸಿಂದ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಈ ಒತ್ತಡವಾಗಿ ನಾವು ವಾಪಸ್ ತಗೊಂಡು ಮತ್ತೆ ಅಧಿಕಾರಿಗಳು ನಾವು ಅವಿಶ್ವಾಸ ನಿರ್ಣಯ ಮನ್ನಣೆ ಮಾಡ್ತೀವಿ ಬನ್ನಿ ಅಂತ ಹೇಳಿದ್ರು. ಅವಾಗ ಬಂದಾಗ ಈ ಮತ್ತೆ ಲೆಟರ್ ಬರ್ಕೊಟ್ರು, ನಮ್ಮ ಸೊಸೈಟಿಯಿಂದ ರಾಜೀನಾಮೆ ವಾಪಸ್ ಪಡೆದಿದ್ದೇವೆ, ಅವಿಶ್ವಾಸ ನಿರ್ಣಯ ಮನ್ನಣೆ ಮಾಡಿಕೊಡಿ ಅಂತ ಕೇಳಿದ್ರು. ಒಂದನೇ ತಿಂಗಳಲ್ಲಿ ಕೊಟ್ಟಿದ್ದೀವಿ, ಈಗ ನಾಲ್ಕನೇ ತಿಂಗಳು ಬರ್ತಾ ಇದೆ, ಇದುವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಆ ವಿಶ್ವಾಸಕ್ಕೆ
ಸರ್, ಎಷ್ಟು ಸದಸ್ಯರು ರಾಜೀನಾಮೆ ನೀಡಿದರು ಸರ್ ಹಾಲು ಉತ್ಪಾದಕ?
ಸರ್, 10 ಜನ ಸದಸ್ಯರ ಪೈಕಿ ಆರು ಜನ ಸದಸ್ಯರು ರಾಜೀನಾಮೆ ನೀಡಿದ್ದು. ಇವಾಗ ನೀವು ಮತ್ತೆ ನೋಡ್ರಿ, ಇದು ಕೊಟ್ಟಿದ್ದು, ಇನ್ನೂ ನಮ್ಗೆ ಇನ್ನೂ ಕ್ರಮ ಕೈಗೊಂಡಿಲ್ಲ.
ಇವಾಗ
ಬೇರೆ ಯಾವುದೋ ಒಂದು ಗ್ರಾಮ ಪ್ರಭಾವಿ ರಾಜಕಾರಣಿಗಳ ಕೈವಾಡ ಇರೋದ್ರಿಂದ ಇವರು ನಮ್ಮ ಸೊಸೈಟಿಯಲ್ಲಿ ದುಡ್ಡು ಲೂಟಿ ಮಾಡೋಕ್ಕೆ ಸಹಾಯ ಮಾಡ್ತಾರೆ ಅಧ್ಯಕ್ಷರುಗಳಿಗೆ.
ಅಧ್ಯಕ್ಷರು ಆರು ಜನ ರಾಜೀನಾಮೆ ನೀಡಿದ್ರೆ ಅಧ್ಯಕ್ಷರನ್ನ ಹೆಂಗೆ ಇವರು ಪರಿಗಣಿಸಿದ್ದಾರೆ?
ಸರ್, ಆ ರಾಜೀನಾಮೆ ನೀಡಿ ವಾಪಸ್ ತಗೊಂಡು ಅವಿಶ್ವಾಸಕ್ಕೂ ಡೇಟ್ ಕೊಟ್ಟಿದ್ದಾರೆ, ಆದರೂ ಕೂಡ ಮಾಡ್ತಾ ಇಲ್ಲ. ಏನಂದ್ರೆ ರಾಜಕೀಯದ ಒತ್ತಡವಾಗಿ ಈಗ ಬೊಮ್ಮೂಲಿನಲ್ಲಿ ಒಬ್ಬ ಕೃಷ್ಣಪ್ಪ ಅನ್ನೋರು ಎಲೆಕ್ಷನ್ ನಿಂತ್ಕೊಂತ ಇದ್ದಾರೆ. ಆ ಉದ್ದೇಶಕ್ಕೆ ಅವ್ರ ಕಡೆ ಪಾರ್ಟಿ ಇವರು. ಹಾಗಾಗಿ ಇವರು ಅವರನ್ನ ರಾಜೀನಾಮೆ ಎಲೆಕ್ಷನ್ ಮುಗಿಯೋ ಗಂಟ ಯಾವುದೇ ಕಾರಣಕ್ಕೂ ಮಾಡಬೇಡಿ ಅಂತ ಸರ್ಕಾರ ಒತ್ತಡ ಹೇರಿದ್ದಾರೆ ಅಧಿಕಾರಿಗಳು ಅಂತ. ಮಂಜುನಾಥ್ ಅವ್ರನ್ನ ಭೇಟಿ ಮಾಡಕ್ ಬಂದಿದ್ದೀವಿ. ಸಾಹೇಬರು ಎಲ್ಲ ಹೋಗಿದಾರಂತೆ. ಮುರಳೀಧರ್ ಅನ್ನೋರು ಕೂಡ ಇವತ್ತು ಕೂಡ ಕಚೇರಿಲಿ ಇಲ್ಲ. 4 ತಿಂಗಳಿಂದ ನಮ್ಮ ಕೈ ಸಿಗ್ತಾ ಇಲ್ಲ ಮುರಳೀಧರ್ ಅನ್ನೋರು. ಹಾಗಾಗಿ ನಾವು ಸಾಹೇಬ್ರು AR Manjunath ಅವರನ್ನ ಭೇಟಿ ಮಾಡಕ್ ಬಂದಿದ್ದೀವಿ.
ನಿರ್ಧಾರ ಏನ್ ಮಾಡ್ಬೇಕು ಅಂತ ಇದ್ದೀರಾ?
ಸರ್, ಇವತ್ತು ಸಿಗ್ಲಿಲ್ಲ ಅಂದ್ರೆ ಅಧಿಕಾರಿ?
ಸರ್, ಇವತ್ತು ಸಿಗ್ಲಿಲ್ಲ ಅಂದ್ರೆ ಎಷ್ಟೊತ್ತಾದ್ರು ಕಾಯ್ತೀವಿ ನಾವು. ನಾಳೆ ಧರಣಿ ಮಾಡ್ತೀವಿ ಸರ್, ಇಲ್ಲೇ ಧರಣಿ ಮಾಡ್ತೀವಿ ನಾವು.
ಇಲ್ಲೇ ನಾವು ವತಿಯಿಂದ ಕರ್ನಾಟಕ ಸೇನೆ ಸಂಘಟನೆ ವತಿಯಿಂದ ಇಲ್ಲೇ ಪ್ರತಿಭಟನೆ ಮಾಡಬೇಕು. ಇಲ್ಲೇ ಧರಣಿ ಸತ್ಯಾಗ್ರಹ ಮಾಡ್ತೀವಿ. ಅಧಿಕಾರಿ ಸಿಕ್ಕುವವರೆಗೂ, ನಮ್ಗೆ ಪರಿಹಾರ ಸಿಕ್ಕುವವರೆಗೂ ನಾವು ಯಾವುದೇ ಕಾರಣಕ್ಕೂ ಇಲ್ಲಿಂದ ಎದ್ದೇಳೋದಿಲ್ಲ. ಧರಣಿ ಸತ್ಯಾಗ್ರಹ.